ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಮೂರರಿಂದ ಐದನೇ ತರಗತಿಗಾಗಿ ಚಟುವಟಿಕೆಗಳು, ಆರನೇ ವಾರದಲ್ಲಿ ಇರುವಂತಹ ಚಟುವಟಿಕೆಗಳನ್ನು ಮಾಡಿ ವರದಿ ಹೇಗೆ ಬರೀಬೇಕು ಅಂತ ನೋಡೋಣ. ನಾನು ಶ್ರೀಮತಿ ಕಮಲಾ ರಮೇಶ್. ನಾನು ಅನೇಕ ವಿಡಿಯೋಗಳನ್ನು ಮಾಡಿ ಈಗಾಗಲೇ ಬಿಟ್ಟಿದ್ದೀನಿ. ನೂರು ದಿನಗಳ ಓದುವ ಕಾಲ ಕಾರ್ಯಕ್ರಮ ಅಡಿಯಲ್ಲಿ ಬಾಲ್ವಾಟಿಕ ಇರ್ಬೋದು ಅಥವಾ ಮೂರರಿಂದ ಐದನೇ ತರಗತಿಯ ಮಕ್ಕಳಿಗಾಗಿ, ಸೊ ಒಟ್ಟಾರೆ ಒಂದರಿಂದ ಐದನೇ ತರಗತಿ ಮಕ್ಕಳಿಗಾಗಿ ಚಟುವಟಿಕೆ ಹಾಗೂ ವರದಿಗಳು ಈಗಾಗಲೇ ವಿಡಿಯೋ ಮಾಡಿ ಬಿಟ್ಟಿದ್ದೀನಿ, ಅದನ್ನು ನೋಡ್ಕೋಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಆರನೇ ವಾರ ಅಂದಾಗ ಇಲ್ಲಿ ಸಾಹಿತಿಗಳ ಕ್ಯಾಲೆಂಡರನ್ನು ಮಾಡಬೇಕಾಗತ್ತೆ, ಅದರ ಬಗ್ಗೆ ಮಾಹಿತಿಯನ್ನು ಪಡಬೇಕಾಗತ್ತೆ, ಚಿತ್ರಗಳನ್ನು ಸಂಗ್ರಹಿಸಬೇಕಾಗತ್ತೆ. ಸೊ ಈ ರೀತಿಯಾಗಿ ಯಾವ ರೀತಿ ಚಟುವಟಿಕೆ ಮಾಡಬೇಕಂತ ನೋಡೋಣ, ಹೇಗೆ ವರದಿ ಬರೆಯೋದಂತ ತಿಳಿಯೋಣ. ವಿಡಿಯೋದಲ್ಲಿ ಕಾಣ್ತಿರೋ ಹಾಗೆ ಇದು ಆರನೇ ವಾರದ ವರದಿ. ಶೀರ್ಷಿಕೆ ಸಾಹಿತ್ಯ ಕ್ಯಾಲೆಂಡರ್. ಮೂರರಿಂದ ಐದನೇ ತರಗತಿಗಾಗಿ ಚಟುವಟಿಕೆಯ ವರದಿ. ಚಟುವಟಿಕೆಯ ಹೆಸರು ಸಾಹಿತ್ಯ ಕ್ಯಾಲೆಂಡರ್. ಬೇಕಾಗುವ ಸಂಪನ್ಮೂಲಗಳು ವಿವಿಧ ರೀ ಬರಹಗಾರರು ಅಥವಾ ಕವಿಗಳ ಚಿತ್ರಗಳು ಹಾಗೂ ಪುಸ್ತಕಗಳು. ಚಟುವಟಿಕೆಯ ವರದಿ ಅಂದಾಗ ಕೆಳಗಡೆ ಚಟುವಟಿಕೆಯ ವಿವರವನ್ನು ಬರೀಬೇಕಾಗತ್ತೆ. ಹಾಗಾಗಿ ನಾನು ಚಟುವಟಿಕೆಯ ವಿವರವನ್ನು ಬರೆದಿದ್ದೀನಿ. ಈ ವಾರದ ಚಟುವಟಿಕೆ ಮಾಡಬೇಕಾದಾಗ ನಾವೇನು ಮಾಡಬಹುದು ಅಂದರೆ, ಕರ್ನಾಟಕದ ಪ್ರಸಿದ್ಧ ಜ್ಞಾನಪೀಠ ಪ್ರಶಸ್ತಿ ಪಡೆದಿರುವಂತಹ ಕವಿಗಳು ಅಥವಾ ಬರಹಗಾರರನ್ನು ನಾವು ಪಟ್ಟಿ ಮಾಡ್ಕೋಬಹುದು. ನಂತರ ತರಗತಿಯಲ್ಲಿ ಹೇಗೆ ಕಾರ್ಯವನ್ನು ನಿರ್ವಹಿಸಬೇಕಂತೇಳಿ ಇಲ್ಲಿ ಬರೆದಿದ್ದೀನಿ. ನಾವು ಕವಿಗಳನ್ನು ಪಟ್ಟಿ ಮಾಡಿದ ನಂತರ ಎಲ್ಲ ಮಕ್ಕಳಿಗೆ ಏಕಕಾಲದಲ್ಲಿ ಮಕ್ಕಳಿಗೆ ಕವಿಗಳ ಹೆಸರನ್ನು ಅಥವಾ ಅವರು ಬರೆದಂತಹ ಕೃತಿಗಳ ಬಗ್ಗೆ ಮಾಹಿತಿ ನೀಡ್ಬೋದು. ನಂತರ ಅವರಿಗೆ ಗುಂಪಲ್ಲಿ ಕೂರಿಸಿ ಒಂದೊಂದು ಗುಂಪಿಗೆ ಒಬ್ಬೊಬ್ಬ ಕವಿ ಅಥವಾ ಬರಹಗಾರರ ಹೆಸರನ್ನು ಸೂಚಿಸಲಿಕ್ಕೆ ಗುಂಪಿನ ಮಕ್ಕಳಿಗೆ ಹೇಳ್ಬೋದು. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಕವಿಗಳ ಹೆಸರು ಪರಿಚಯ ಆಗುತ್ತೆ. ನಂತರ ಮಕ್ಕಳಿಗೆ ಆ ಬರಹಗಾರರ ಪುಸ್ತಕಗಳನ್ನು ನೀಡಿ ಅವರ ಜನನ, ಕೃತಿಗಳು, ತಂದೆ ತಾಯಿ, ಹುಟ್ಟಿದ ಊರು, ಈ ರೀತಿ ಆ ಕವಿಗಳ ಮಾಹಿತಿಯನ್ನು ಹುಡುಕಿ ಸಂಗ್ರಹಿಸಿ ಬರೆಯಲು ತಿಳಿಸಬಹುದು. ಮೂರು ದಿನಗಳ ಕಾಲ ಈ ಪ್ರಕ್ರಿಯೆ ನಡೆಯುತ್ತೆ. ನಂತರ ನಾಲ್ಕು, ಐದು, ಆರನೇ ದಿನದಲ್ಲಿ ಮಕ್ಕಳಿಗೆ ಈಗಾಗಲೇ ನಾವು ಕಂಪ್ಯೂಟರ್ ಸೆಂಟರಲ್ಲಿ ಹೋದಾಗ ಕವಿಗಳ ಪಟ್ಟಿ ಅಥವಾ ಚಿತ್ರಗಳನ್ನು ಸಂಗ್ರಹಿಸ್ಬೋದು. ಮಕ್ಕಳಿಗೆ ಹೇಳಿ ಕವಿಗಳ ಚಿತ್ರಗಳು ಮತ್ತು ಅಲ್ಲಿ ಸಿಗುವಂತಹ ಮಾಹಿತಿಯನ್ನು ಸಂಗ್ರಹಿಸಲಿಕ್ಕೆ ಹೇಳ್ಬೋದು. ಸಂಗ್ರಹಿಸಿದ ಮಾಹಿತಿಯನ್ನು ಮಕ್ಕಳಿಗೆ ಕ್ಯಾಲೆಂಡರ್ ಹೇಗೆ ಮಾಡೋದು ಅಂತ ತಿಳಿಸಬಹುದು. ಮಕ್ಕಳಿಗೆ ಕ್ಯಾಲೆಂಡರ್ ಮಾಡಲು A four sheet, sketch, markers, gum, ಕತ್ರಿ ಈ ಥರ ಸಾಮಗ್ರಿಗಳು ಬೇಕಾಗ್ತದೆ. ಅವೆಲ್ಲವನ್ನು ಬಳಸ್ಕೊಂಡು ಮಕ್ಕಳು ಗುಂಪಿನಲ್ಲಿ ಕೂತ್ಕೊಂಡು ಕಾರ್ಯವನ್ನು ನಿರ್ವಹಿಸಬೇಕಾಗತ್ತೆ. ಸೊ ಪ್ರತಿ ಗುಂಪು ತಮಗೆ ಕೊಟ್ಟಿರುವಂತಹ ಕವಿಗಳು ಅಥವಾ ಬರಹಗಾರರ ಮಾಹಿತಿಯನ್ನು ಸಂಗ್ರಹಿಸಿ ಕ್ಯಾಲೆಂಡರ್ ರಚನೆ ಮಾಡಿದರ ನಂತರ ಒಂದೊಂದೇ ಗುಂಪುಗಳು ಎದ್ದು ಬಂದು ಆ ಗುಂಪಿಗೆ ಸಿಕ್ಕಂತಹ ಕವಿಗಳು ಅಥವಾ ಬರಹಗಾರರ ಮಾಹಿತಿಯನ್ನು ಎಲ್ಲ ತರಗತಿ ಮಕ್ಕಳಿಗೆ ಹಂಚಿಕೊಳ್ಳಬಹುದು. ಸೊ ಈ ರೀತಿಯಾಗಿ ಸರಣಿಯಲ್ಲಿ ಪ್ರತಿಯೊಂದು ಗುಂಪು ತಮಗೆ ಸಿಕ್ಕಿರುವಂತಹ ಕವಿಗಳು ಅಥವಾ ಬರಹಗಾರರ ಮಾಹಿತಿಯನ್ನು ನೀಡ್ತಾ ಹೋಗ್ತಾರೆ. ಸೊ ಈ ರೀತಿಯಾಗಿ ಆರನೇ ವಾರದ ಚಟುವಟಿಕೆ ಪೂರ್ಣಗೊಳಿಸುತ್ತೆ. ನೋಡಿದ್ರಲ್ಲ ಆರನೇ ವಾರದ ಮಹತ್ವ. ಇಲ್ಲಿ ಕವಿಗಳು ಮತ್ತು ಬರಹಗಾರರ ಪರಿಚಯ ಮಕ್ಕಳಿಗೆ ಆಗುತ್ತೆ. ಇದೇ ರೀತಿಯಾಗಿ ಇನ್ನೂ ಹಲವಾರು ವಿಡಿಯೋಗಳೊಂದಿಗೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಧನ್ಯವಾದಗಳು.